ಬೆಳೆಗಾರರ ಬೃಹತ್ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ. ಕೇಂದ್ರ ಕೃಷಿ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ ಸಮಾವೇಶ ಉದ್ಘಾಟನೆ ಮಾಡಲಿದ್ದಾರೆ. ಸಾಗರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಯು ಎಚ್ ರಾಮಪ್ಪ ಅವರು ಈ ವಿಷಯ ತಿಳಿಸಿದರು. ಅಡಿಕೆ ಬೆಳೆಗಾರರ ಸಮಸ್ಯೆಗಳ ಅನಾವರಣ, ಸಮಸ್ಯೆಗಳಿಗೆ ಪರಿಹಾರ ಕಲ್ಪಿಸಲು ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಒತ್ತಾಯಿಸುವ ನಿರ್ಣಯ ಕೈಗೊಳ್ಳಲಾಗುವುದು. ಇಲ್ಲಿ ಯಾವುದೇ ಜಾತಿ ಪಕ್ಷ ಭೇದ ಇಲ್ಲ, ಅದು ಒಂದೇ ಜಾತಿ, ಅಡಿಕೆ ಬೆಳೆಗಾರರ ಜಾತಿ. ಕೆಲವು ತಂಬಾಕು ಕಂಪನಿಗಳು ಅಡಿಕೆ ಕ್ಯಾನ್ಸರ್ ಕಾರಕ ಅಂತ ಲಾಬಿ ನಡೆಸ್ತಾ ಇರೋದ್ರಿಂದ ಸಮಾವೇಶ ಅಗತ್ಯ ಇದೆ ಅಂತ ಹೇಳಿದರು.
ಹಿಂದಿನ ಪಾಣಿ ಬರ್ತಾ ಇತ್ತು. ಸೊ ಆ ರೀತಿಯಲ್ಲಿ ನಾವು ಇದು ನಮ್ಮ ಬೆಟ್ಟ ಅಂತ ಹೇಳಿ ಉಳಿಸ್ಕೊಂಡು ರೈತರು ಬೆಳೆಗಾರರು ಆ ಬೆಟ್ಟವನ್ನ ರಕ್ಷಣೆ ಮಾಡಿಸ್ಕೊಂಡು ಮಾಡಿಕೊಂಡು ಬೆಳೆಸ್ಕೊಂಡು ಬಂದಿದ್ದಾರೆ. ಈಗ ಅರಣ್ಯ ವಿಶೇಷವಾಗಿ ಉಳಿದಿರ್ತಕ್ಕಂಥದ್ದು ಸೊಪ್ಪಿನ ಬೆಟ್ಟಗಳು ಮಾತ್ರ ಎದ್ದು ಕಾಣಿಸುವಂತಹದ್ದು. ಇದರ ಪರಿಣಾಮ ಈ ಸೊಪ್ಪಿನ ಬೆಟ್ಟಗಳನ್ನ ಪರಿಭಾವಿತ ಅರಣ್ಯ ಅಂತ ಹೇಳಿ ಅರಣ್ಯ ಇಲಾಖೆಗೆ ಸೇರಿಸುವಂತ ಒಂದು ಪ್ರಯತ್ನ ನಡೆದಿದೆ. ಅದು ಒಂದು ನೋಟಿಫಿಕೇಶನ್ ಆಗಿ ನಿಲ್ಲಿಸಿ ಎಲ್ಲ ಆಗಿದೆ. ಈಗ ಮತ್ತೆ ಇವತ್ತೆಲ್ಲ ನಾಳೆಲ್ಲ ಆಗಿದೆ. ಇದರ ಪರಿಣಾಮ ತಲತಲಾಂತರದಿಂದ ಬೆಳೆಗಾರರು ಈ ಮಲೆನಾಡಿನಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ ಅವರು ಅಡಿಕೆ ತೋಟದ ಮೇಲ್ಗಡೆ ಮನೆ ಕಟ್ಕೊಂಡು ವಾಸ ಇದ್ದಾರೆ. ನೂರಕ್ಕೆ ತೊಂಬತ್ತೈದಕ್ಕಿಂತ ಹೆಚ್ಚು ಬೆಳೆಗಾರರ ಮನೆಗಳು ಸೊಪ್ಪಿನ ಬೆಟ್ಟದಲ್ಲಿದ್ದಾವೆ. ಇವತ್ತು ಇವರ ಪರಿಭಾವಿತ ಅರಣ್ಯ ಹೇಳುವಂತದ್ದು ನಾಳೆ ರಿಸರ್ವ್ ಫಾರೆಸ್ಟ್ ಆಗುತ್ತೆ ಅಥವಾ ನಾಳೆ ಇನ್ಯಾವುದೋ ಫಾರೆಸ್ಟ್ ಅಂತ ಮಾಡ್ತಾರೆ. ಒಂದು ದಿವಸ ನೀವು ಫಾರೆಸ್ಟ್ ಒಳಗಡೆ ಮನೆ ಕಟ್ಕೊಂಡಿದ್ದೀರಿ, ಹಾಗಾಗಿ ನೀವು ತೆಗಿಬೇಕಾಗ್ಬೋದು ಅನ್ನುವಂತಹ ಸಮಸ್ಯೆಗಳನ್ನು ಅರಣ್ಯ ಇಲಾಖೆ ತಂದೊಡಬಹುದು. ಇದಕ್ಕೆ ಅವಕಾಶ ಇದೆ. ಈಗಾಗಲೇ ಅನೇಕ ಕಡೆಗಳಲ್ಲಿ ತೋಟಕ್ಕೆ ಮಣ್ಣು ತೆಗೆಯೋದಕ್ಕೆ ಕೂಡ ಅರಣ್ಯ ಇಲಾಖೆಯವರು ಅನವಶ್ಯಕವಾಗಿ ತೊಂದರೆ ಕೊಡ್ತಾ ಇದ್ದಾರೆ. ಎಷ್ಟು ಮಣ್ಣು ಬೇಕಾಗುತ್ತೋ ತೋಟಕ್ಕೆ? ಒಂದು ಸರ್ತಿ ಮಣ್ಣು ಹಾಕಿದ್ರೆ ನಮ್ಮ ಜೀವನದಲ್ಲಿ ಇನ್ನೊಂದು ಸರ್ತಿ ಮಣ್ಣು ಹಾಕುವುದಿಲ್ಲ, ಉಪಯೋಗಿಸುವುದು ಇದೆಲ್ಲ. ಅಂದ್ರೆ ಅಷ್ಟು ವರ್ಷ ಕಡಿಮೆ ಅಂದ್ರೆ ಒಂದು ಇಪ್ಪತ್ತೈದು ಮೂವತ್ತು ವರ್ಷ ಆ ಮಣ್ಣು ಉಳ್ಕೊಂಡಿರ್ತದೆ. ಅದು ಬೆಳೆಗಾರರ ವ್ಯವಸ್ಥೆ ಆಯ್ತು. ಆದ್ರೆ ಇವತ್ತು ಅರಣ್ಯ ಇಲಾಖೆಯವರು ನಮ್ಮ ತೋಟದ ಹಂಚಿಗೆ ತಕ್ಕಂತ ದರೆಯ ಮಣ್ಣನ್ನು ತೆಗೆಯೋದಕ್ಕೆ ತೊಂದರೆ ಕೊಡುವಂತಹ ಹಂತಕ್ಕೆ ಬಂದಿದ್ದಾರೆ. ಇದು ಎಲ್ಲಿಗೆ ಹೋಗಿ ತಲುಪಬಹುದು? ಅವ್ರದ್ದೇ ಆಗಿರ್ತಕ್ಕಂಥ ಮಂಗ ಮತ್ತು ಕಾಡು ಪ್ರಾಣಿಗಳು ತೋಟಕ್ಕೆ ಬಂದು ತೋಟಕ್ಕೆ ನುಗ್ಗಿ ತೊಂದರೆ ಕೊಡ್ತಾ ಇದ್ದಾವೆ. ಅದರಿಂದ ರಕ್ಷಣೆಯನ್ನ ಅರಣ್ಯ ಇಲಾಖೆ ಕೊಡಬೇಕು, ಕೊಡ್ತಾ ಇಲ್ಲ.
ಬೆಳೆಗಾರರಿಗೆ ಆಗ್ತಾ ಇರ್ತಕ್ಕಂಥ ತೊಂದರೆಯನ್ನ ಯಾರು ಕೂಡ ಇಲ್ಲಿವರೆಗೆ ಗಮನಿಸಿ ನಮಗೆ ರಕ್ಷಣೆಯನ್ನು ಕೊಡ್ತೇವೆ, ನಮಗೆ ಬೆಂಬಲವನ್ನು ಕೊಡ್ತೇವೆ, ಇದು ಯಾವ ಸಂಗತಿಗಳು ಇಲ್ಲ ಆಗಿದೆ. ಇದಕ್ಕೆ ಒಂದು ಪ್ರಬಲವಾಗಿರ್ತಕ್ಕಂಥ ಹೋರಾಟದ ಮೂಲಕ ನಾವು ತೋರಿಸಬೇಕಾಗಿದೆ. ಅದಕ್ಕಾಗಿ ಬೃಹತ್ ಸಮ್ಮೇಳನ ಈ ಪರಿಭಾವಿತ ಅರಣ್ಯವನ್ನ ಕೈ ಬಿಡಬೇಕು ಅನ್ನುವಂತಹದ್ದು ಕೇಂದ್ರ ಸರ್ಕಾರದ ಮಟ್ಟದಲ್ಲಿ ಆಗ್ಬೇಕಾಗಿರೋದ್ರಿಂದ ಶಿವರಾಜ್ ಸಿಂಗ್ ಚೌಹಾಣ್ ಕೇಂದ್ರ ಕೃಷಿ ಸಚಿವರನ್ನ ಕರೆಸ್ತಾ ಇದ್ದೇವೆ. ಅವರು ಬರ್ಲಿಕ್ಕೆ ಒಪ್ಕೊಂಡಿದ್ದಾರೆ, ಅವರು ಭೇಟಿ ಮಾಡಿದ್ದೇವೆ. ಈ ರೀತಿ ಬೆಳೆಗಾರರ ಸಮಸ್ಯೆಗಳು ಇನ್ನೂ ಒಂದು ಇಡೀ ದೇಶದಲ್ಲಿರ್ತಕ್ಕಂಥ ಬೆಳೆಗಾರರ ತಲೆಯ ಮೇಲೆ ತೂಗು ಕತ್ತಿ ತೂಗ್ತಾ ಇರ್ತಕ್ಕಂಥದ್ದು ಅಡಿಕೆ ಕ್ಯಾನ್ಸರ್ ಕಾರಕ ಅನ್ನುವಂತ ಹುಚ್ಚು ನಿರ್ಣಯ ಅಥವಾ ಇದೊಂದು ಸಿಗರೇಟ್ ಲಾಬಿ, ಅದರ ಪರಿಣಾಮವಾಗಿ ಅಡಿಕೆ ಕ್ಯಾನ್ಸರ್ ಕಾರಕ ಅನ್ನುವಂಥದ್ದನ್ನ ಸುಪ್ರೀಂ ಕೋರ್ಟ್ ಅಲ್ಲಿ ನಡೀತಾ ಇರ್ತಕ್ಕಂಥದ್ದು. ನಮ್ಮ ಎಲ್ಲ ಅಡಿಕೆ ಬೆಳೆಗಾರರ ಮಹಾಮಂಡಳ ಅಥವಾ ಬೇರೆ ಬೇರೆ ಈಗ ಆಪ್ಸ್ಕೋಸ್, ಮ್ಯಾಮ್ಕೋಸ್, ಕ್ಯಾಂಪೋ ಇವುಗಳೆಲ್ಲ ಸೇರಿ ಸುಪ್ರೀಂ ಕೋರ್ಟ್ ಅಲ್ಲಿ ಕೇಸ್ ನಡೆಸ್ತಾ ಇದೆ. ಈಗ ಕೇಸ್ ನಡೀತಾ ಇದೆ, ಇಂಜಿನ್ ನಡೀತದೆ ಅಂತ ಗೊತ್ತಿಲ್ಲ. ಇದಕ್ಕೊಂದು ಎಂಟು ಕಾಣಬೇಕು, ಸರ್ಕಾರ ಮಧ್ಯೆ ಪ್ರವೇಶ ಮಾಡಬೇಕು. ಲಕ್ಷಾಂತರ ಜನರ ಬದುಕನ್ನ ಕಟ್ಟಿಕೊಟ್ಟಿರ್ತಕ್ಕಂಥ ಅಡಿಕೆಯನ್ನ, ಅಡಿಕೆಯ ಮೇಲೆ ಬಂದಿರತಕ್ಕಂಥ ಒಂದು ಕ್ಯಾನ್ಸರ್ ಅನ್ನುವಂತಹ ಹಣೆ ಪಟ್ಟಿಯನ್ನ ತೆಗೆಸೋದಕ್ಕೆ ಕೇಂದ್ರ ಸರ್ಕಾರ ಮುಂದಾಗಬೇಕು. ಅದೇ ರೀತಿಯಲ್ಲಿ.